ರಾಜ್ಯ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಿಜೆಪಿಗರು ಮಾಡುತ್ತಿರುವ ಪ್ರತಿಭಟನೆ ಖಂಡನೀಯ ಎಂದು ಜಿಲ್ಲಾ ಕಿಸಾನ್ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸಿದರು. ಕಿಸಾನ್ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರಾದ ಭರತ್ ಸೇರಿದಂತೆ ಇನ್ನಿತರ ಮುಖಂಡರು ಬಿಜೆಪಿ ವಿರುದ್ಧ ಸುದ್ದಿಗೋಷ್ಠಿಯಲ್ಲಿ ವಾಗ್ದಾಳಿ ನಡೆಸಿದರು.
ವಿಷಯ ಏನಂದರೆ, ನಿನ್ನೆ ಮತ್ತು ಇವತ್ತು ಪ್ರತಿ ಗ್ರಾಮ ಪಂಚಾಯತಿಲಿ BJPಯವರು ಸ್ಟ್ರೈಕ್ ಮಾಡ್ತಾರೆ ಬೆಲೆ ಏರಿಕೆ ಬಗ್ಗೆ. ಪಾಣಿ ಮತ್ತು ಹಾಲಿನ ರೇಟು ಜಾಸ್ತಿ ಮಾಡಿದ್ದಾರೆ ರಾಜ್ಯ ಸರ್ಕಾರದವರು ಅಂತ. ಹಾಲಿನ ರೇಟು ಪ್ರತಿಯೊಬ್ಬ ರೈತಗೆ ಸಿಗ್ತಾಯಿದೆ, ನಮಗೆ ಖುಷಿ ಪಡೋ ವಿಷಯ. ಮತ್ತು ಇನ್ನೊಂದು ಅಂದರೆ, ಪಾಣಿದು ಅತಿ ಅತಿ ಹೆಚ್ಚಾಗಿ ಪಾಣಿ ಯಾರೂ ಯೂಸ್ ಮಾಡಲ್ಲ, ಯಾವಾಗಲೂ ಬೇಗ ರೈತ ತೊಗೊತಾರೆ, ಒಂದು 2 ರೂಪಾಯಿ 5 ರೂಪಾಯಿ ಜಾಸ್ತಿ ಆಗಿರುತ್ತೆ. ಇವತ್ತಿನ ಮಾಧ್ಯಮ ಇದ್ರ ಪ್ರಕಾರ ಮಾಡಿರ್ತಾರೆ, ಇವತ್ತಿನ ಖರ್ಚು ವೆಚ್ಚದ ನೋಡ್ಕೊಂಡು. ಮತ್ತು ಇನ್ನೊಂದು ಅಂದರೆ, ಇವತ್ತು ಸ್ಟೇಟ್ ಗೌರ್ಮೆಂಟ್ ಬಗ್ಗೆ ಮಾತಾಡೋ ನೈತಿಕತೆಯೇ ಇಲ್ಲ ಇವರಿಗೆ. ಇವತ್ತು ಸೆಂಟ್ರಲ್ ಗೌರ್ಮೆಂಟಲ್ಲಿ GSTಯಿಂದ ಹಿಡ್ದು ಟೋಲಿಂದ ಹಿಡ್ದು ಮತ್ತು ಕಬ್ಬಿಣ, ರಸಗೊಬ್ಬರ, ಪ್ರತಿಯೊಬ್ಬ ರೈತಗೆ ಬೇಕಾಗಿರೋ ರಸಗೊಬ್ಬರ 250 ರೂಪಾಯಿ, 460 ರೂಪಾಯಿ DAP ಇದ್ದಿದ್ದು ಇವತ್ತು 1500, 1600 ರೂಪಾಯಿ ಆಗಿದೆ. ಅದನ್ನು ಕೇಳೋ ಇದೇ ಇಲ್ಲ. ಗ್ಯಾಸ್ ಸಿಲಿಂಡ್ರು ಇವತ್ತು ನಿಮಗೆ ಗೊತ್ತಿರೋ ರೀತಿ 450, 600 ರೂಪಾಯಿ, ಇವತ್ತು 1000 ಚಿಲ್ಲರೆ ಆಗೋಗಿದೆ. ಅದನ್ನು ಡೀಸೆಲ್ ಬೆಲೆ, ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ. ಅದನ್ನು ಕೇಳೋ ಬಿಟ್ಟು ಇಲ್ಲಿ ಬಂದು ಪಂಚಾಯತಿಗೆ ಇವತ್ತು ಅವ್ರಿಗೇನು ಮಾತಾಡೋಕ್ಕೆ ರಾಜ್ಯ ಸರ್ಕಾರದ ಬಗ್ಗೆ ಆಗ್ತಾಯಿಲ್ಲಲ್ಲ, ಹಂಗಾಗ್ಬಿಟ್ಟು ಇವತ್ತು CT ರವಿಯವರು ನಮ್ಮ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸ್ಟ್ರೈಕ್ ಕೊಡ್ತಾರೆ. ಅದು ಯಾವ ಇದಕ್ಕೆ ಅಂತ, ಪುರುಷತ್ವಕ್ಕೆ ಅಂತ ಗೊತ್ತಾಗ್ತಾಯಿಲ್ಲ. ಇವತ್ತು ಅವರು ಡೆಲ್ಲಿ ಮತ್ತು ತಮಿಳ್ನಾಡು, ಗೋವಾ ಅಂತ ದೊಡ್ಡ ದೊಡ್ಡ ರಾಜಕೀಯ ಮಾಡ್ತಾಯಿದ್ದವ್ರು ಇವತ್ತು CT ರವಿಯವರು ಕೀಳ್ಮಟ್ಟಕ್ಕೆ ಬಂದಿದ್ದಾರೆ, ಪಂಚಾಯತಿ ಲೆವೆಲ್ಗೆ ಬಂದಿದ್ದಾರೆ. ಅಂದರೆ ಅವ್ರ ಯೋಗ್ಯತೆ ಬಗ್ಗೆ ನಾವು ಹೇಳೋಕ್ಕಾಗಲ್ಲ ಜಾಸ್ತಿ. ಅದನ್ನು ಅವರ ಯೋಗ್ಯತೆ ಅವರೇ ಎತ್ತಿ ತೋರಿಸ್ತಾ ಇದ್ದಾರೆ. ಮತ್ತು ಇವತ್ತು ಪ್ರತಿಯೊಂದು ಆನ್ಲೈನ್ ಗೇಮಲ್ಲಿ ಟ್ಯಾಕ್ಸ್ ಬರುತ್ತೆ. ಸೆಂಟ್ರಲ್ ಆನ್ಲೈನ್ ಗೇಮ್ ಯಾಕೆ ತಡೀತಿಲ್ಲ? ಪ್ರತಿಯೊಂದು ಯುವಕರು ಹಳ್ಳಿಗಳಲ್ಲಿ ಇವತ್ತು ಸಾಲ ರೈತ ಕುಟುಂಬದವರು ಸಾಲ ಮಾಡ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ದಾರೆ. ಇದು ಸೆಂಟ್ರಲ್ ಗೌರ್ಮೆಂಟ್ ಇದ್ರ ಬಗ್ಗೆ ಯಾಕೆ ಗಮನ ಹರಿಸ್ತಾಯಿಲ್ಲ? ಇದ್ರ ಬಗ್ಗೆ ಯಾಕೆ ಸ್ಟ್ರೈಕ್ ಮಾಡ್ತಾಯಿಲ್ಲ BJPಯವರು? ನಮ್ಮಲ್ಲಿ 17 ಜನ ಸಂಸದರು ಹೋಗಿದ್ದಾರೆ. ಪ್ರತಿಯೊಬ್ಬರು ರೈತರ ಬಗ್ಗೆ ಕಾಳಜಿ ಇರೋರು ಇವತ್ತು ಒಂದು ಮಾತಾಡ್ತಾಯಿಲ್ಲ. ರಸಗೊಬ್ಬರ ಇವತ್ತು 1600 ರೂಪಾಯಿ ಅಂದರೆ ಇವತ್ತು ಔಷಧಿ ಸಿಂಪಡಿಸೋಕ್ಕೆ ಇವತ್ತು ನಾವೇ ರೈತರಾಗಿ ಒಂದು ಜನ ಕರ್ಕೊಂಡು ಹೋದರೆ ಅವ್ರಿಗೆ 1000 ರೂಪಾಯಿ ಸಂಬಳ. ಅದನ್ನೆಲ್ಲ ಲೆಕ್ಕ ಹಾಕಿ ಗೊಬ್ಬರ ಎಲ್ಲಿ ಗೊಬ್ಬರ ಹಾಕಿ ಬೆಳೆ ಬೆಳೆದ್ರೆ ಈಗ ಟೊಮೊಟೊ, ಬೀನ್ಸು ಯಾವಾಗಲೂ ಒಂದು ಟೈಮ್ ರೇಟ್ ಇರುತ್ತೆ. ಇವತ್ತು ಗೊಬ್ಬರ 1500 ಚೀಲ ಗೊಬ್ಬರ ತಂದು ಹಾಕಿ 100 ರೂಪಾಯಿ 200 ರೂಪಾಯಿ ಬಾಕ್ಸ್ ಅಂದರೆ ಕುಯ್ದಿದ್ದ ದುಡ್ಡು ಆಗೋಲ್ಲ. ಅದಕ್ಕೋಸ್ಕರ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ಇದನ್ನು ಖಂಡಿಸ್ತೀವಿ ಅಂತ ಹೇಳ್ತೇನೆ ಅಷ್ಟೇ.
Form number 51, 53, 57 ಬಗ್ಗೆ ಮಾಡ್ತಾರೆ ಬಿಜೆಪಿ ಸರ್ಕಾರದವರು. ಇಲ್ಲಿವರೆಗೂ 20 ವರ್ಷದಿಂದ MLA ಆಗಿರೋ ನಮ್ಮ ಕ್ಷೇತ್ರದಲ್ಲಿ ಅವ್ರು ಏನು ಮಾಡಿದ್ರು ಅಂತ ನಾನು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ. ಈಗ ಫಾರೆಸ್ಟ್ ಇಲಾಖೆಗೆ ಮೈನ್ ಸಾಗುವಳಿ ಚೀಟಿ ಕೊಡೋಕ್ಕೆ ಮೊದಲ ಕಾರಣ ಅರಣ್ಯ ಇಲಾಖೆಯವರು NOC ಕೊಡಬೇಕು, ಅದನ್ನು ಕೊಡ್ತಿಲ್ಲ. ನೀವು ನಿಮ್ಮದೇ ಗೌರ್ಮೆಂಟ್ ಇರೋದು ಕೇಂದ್ರ ಸರ್ಕಾರದಲ್ಲಿ, ನೀವು ಹೇಳಿ ಅರಣ್ಯ ಇಲಾಖೆಯವರಿಗೆ ಒಂದು ಕಾಯ್ದೆ ತಂದು ರೈತರಿಗೆ ಒಳ್ಳೇದು ಮಾಡ್ಕೊಡ್ಬೇಕಂತ ಕೇಳ್ತೇನೆ ಸಿ ಟಿ ರವಿ ಅವರಿಗೆ.
ಇನ್ನು ಈ ಸಂದರ್ಭದಲ್ಲಿ ಕಿಸಾನ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
Suddi 18 ಸದಾ ನಿಮ್ಮೊಂದಿಗೆ.